ಏನಕ್ಕೋಸ್ಕರ ಸರ್ LCVನೇ ಮಾಡಿರೋದು ನೀವು?
10 ಟನ್ ತೊಗೊಂಡ್ರೆ ಡಬಲ್ ಟೋಲ್ ಹೋಗುತ್ತೆ ಸರ್. ನಾವು ಅಡ್ಡಾಡೋದು ಗೋವಾ ಟು ಚೆನ್ನೈ, ಹೈದರಾಬಾದ್, ಬೆಂಗಳೂರು, ಮೈಸೂರು. ಅದೇ ಡಬಲ್ ಟೋಲ್ ಅಂದರೆ ಇಷ್ಟು.
ಟೈಮಿಂಗ್ ಲೋಡಿಗೆಲ್ಲ ಹೋಗೋದಿಲ್ವಾ?
ಟೈಮಿಂಗ್ ಲೋಡು ಹೋಗೋದಿಲ್ಲ ಅಣ್ಣ. ಮೊದಲು ಹೋಗ್ತಿದ್ದವು, ಈಗ ಬಿಟ್ಟು ಬಿಟ್ಟೆವಣ್ಣ ಟೈಮಿಂಗ್ ಲೋಡ್.
ಏನಕ್ಕೋಸ್ಕರ ಬಿಟ್ಬಿಟ್ಟಿದ್ದೀರಾ?
ಅದು ನಮಗೀಗ ಡಬಲ್ ಒಳಗಂದರೆ.
ಇದು ಸ್ವಲ್ಪ ಜನ ಹೇಳ್ತಾರಲ್ಲ, ಇದು ಫೀಟ್ ಇವಾಗ ತುಂಬ ಡಿಮಾಂಡ್ ಮಾಡ್ತಿದ್ದಾರೆ ಅಂದರೆ 19 ಫೀಟು 18 ಫೀಟಿಗೆಲ್ಲ ತುಂಬ ವ್ಯಾಲ್ಯೂ ಇಲ್ಲ, 20, 22ಗೆ ವ್ಯಾಲ್ಯೂ ಅಂತ.
ಹಾಂ ಸರ್, ಈಗ 19 ಫೂಟು ಮೊದಲಿತ್ತು ಸರ್ ಅದು. 2018, 16 ಆವಾಗೆಲ್ಲ 19 ಫೂಟ ಗಾಡಿ ಇತ್ತು. ಹಾಂ, ಕಮ್ಮಿ ಬಜೆಟ್ ಒಳಗೆ ನಾವು ಜಾಸ್ತಿ ಖರ್ಚು ಮಾಡಿದ್ರೆ ಲಾಸ್ ಆಗುತ್ತೆ.
BS4ಅಲ್ಲಿ
ಘಾಟಲ್ಲಿ ನಮ್ಮದು ಕಂಡೀಷನ್ ಬ್ರೇಕ್ ಇರುತ್ತೆ, ಎಲ್ಲ ಗಾಡಿ 1 ನಂಬರ್ ಗಾಡಿ.
ಇದು 1 ನಂಬರ್.
ಹಾಂ, ಅದೇ ಐಚರ್ ಗಾಡಿ ಬ್ರೇಕ್ ಹತ್ತೋದಿಲ್ಲ ಘಾಟಲ್ಲಿ, ಇಷ್ಟೇ ಮಾಲ್ ಇರೋ ಬ್ರೇಕ್ ಹತ್ತೋದಿಲ್ಲ.
ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಲ್ಲ ಎಷ್ಟು ಬರುತ್ತೆ ಇದಕ್ಕೆ?
ಇನ್ಸೂರೆನ್ಸು ಸರ್ ನಾವು ಮಾಡ್ಕೊಂಡಂಗಿದೆ 50,000 ಇದೆ. ನಾ ಈ ಸಲ ಮಾಡಿಸಿದ್ದು 40,000.
Hi friends, welcome back to the another video. ಇದೊಂದು ತುಂಬ ರಿಕ್ವೆಸ್ಟೆಡ್ ವಿಡಿಯೋನೇ ಅಂತ ಹೇಳ್ಬೋದು. ಯಾಕೆಂದರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ ಟಾಟಾ LCV ಟ್ರಕ್ಕಿನ ಒಂದು ಬ್ಲಾಗ್ ಮಾಡಿ ಅಂತ. ಹಾಗೆ ಈ ಸಂಚಿಕೆಯಲ್ಲಿ ಟಾಟಾ LCV ಟ್ರಕ್ಕಿನ ಒಂದು ಓನರ್ ಜೊತೆನೇ ಈ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಬನ್ನಿ ಅವ್ರ ಹತ್ರ ಇನ್ಫಾರ್ಮೇಷನ್ ಕೇಳುವ.
ಕಟ್ಕೋತೀನಿ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಗಂಗಾಧರ್ ಬೈ ಇದ್ದಾರೆ. Welcome bye.
Thank you sir.
By, ಇದು ಟಾಟಾ 1212?
ಹಾಂ ಸರ್, ಟಾಟಾ ಬಾರ ಬಾರ ಅಂತ ಕರೀತಾರೆ.
ಇದು ನಿಮ್ಮ ಸ್ವಂತ ಗಾಡಿ?
ಹಾಂ ಸರ್. ಹಾಂ, ಸ್ವಂತ ಗಾಡಿ ಸರ್.
ಓಕೆ, ನಿಮ್ದು ಯಾವ ಊರು ಸರ್?
ನಮ್ಮದು ಪ್ರಾಪರ್ ಧಾರವಾಡ ಹತ್ರ ಅಳ್ಳಾವ್ರ ಅಂತ.
ಧಾರವಾಡ ಹತ್ರ.
ಹಾಂ,
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದು?
2014ರಲ್ಲೇ ಡ್ರೈವಿಂಗ್ ಫೀಲ್ಡ್ ಬಂದಿದ್ದೇವೆ ಸರ್.
2014ರಲ್ಲಿ, ಇವಾಗ 11 ವರ್ಷ.
ಹಾಂ ಸರ್. ಹಾಂ ಸರ್,
ಏನು ಅನಿಸ್ತಾ ಇದೆ ಡ್ರೈವಿಂಗ್ ಫೀಲ್ಡ್ ಬಗ್ಗೆ?
ಡ್ರೈವಿಂಗು ಓಕೆ ಇದೆ ಸರ್, ಆದರೆ ನಾವು ಕಷ್ಟಪಟ್ಟರೆ ಓಕೆ. ಮನೆ ಸಿಗೋದಿಲ್ಲ, ಸ್ವಲ್ಪ ಲಾಂಗ್ ಹೋಗ್ಬೇಕಾಗತ್ತೆ ಹಿಂಗೆ ಸರ್.
ಹೀಗೆ?
ಮನೆ ಊಟ ಸಿಗೋದಿಲ್ಲ.
ಓಕೆ ಓಕೆ, ನಿಮ್ಮದು ಸ್ವಂತ ಗಾಡಿನಾ?
ಹಾಂ ಸರ್. ಹಾಂ, ಸ್ವಂತ ಗಾಡಿ ಸರ್.
ಎಷ್ಟು ವರ್ಷ ಆಯಿತು ಸರ್ ಸ್ವಂತ ಗಾಡಿ ಮಾಡಿ?
ಸ್ವಂತ ಗಾಡಿ ಒಂದು 5 ವರ್ಷ ಆತಲ್ಲ ಸರ್.
5 ವರ್ಷ.
ಹಾಂ ಸರ್, 5 ವರ್ಷ.
ಅದಕ್ಕಿಂತ ಮೊದಲು
ಅದಕ್ಕಿಂತ ಮೊದಲು ನಾವು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಿ ಸರ್.
ಅಂದರೆ ಯಾವ ಕಂಪನಿ ಅಂತ ಹೇಳ್ಬೋದಾ?
ಹಾಂ ಸರ್, ಒಂದು GVR ಅಂತ ಒಂದು ಕಾಂಟ್ರಾಕ್ಟ್ ಕಂಪ್ನಿ ಇತ್ತು ಸರ್, ಅದರಲ್ಲಿ ಕೆಲಸ ಮಾಡ್ತಿದ್ವಿ ಸರ್.
ಅದು ಡ್ರೈವಿಂಗ್ ಫೀಲ್ಡು.
ಹಾಂ, ಡ್ರೈವಿಂಗ್ ಫೀಲ್ಡು ಸ್ಕೂಲ್ ಮುಗಿಸಿದ್ದೆ, ಡ್ರೈವಿಂಗ್ ಸ್ಟಾರ್ಟ್ ಮಾಡಿದ್ದೆ.
ಡ್ರೈವಿಂಗ್ ಫೀಲ್ಡ್ ಅಂದರೆ ಕ್ರೇಜಾ?
ಹಾಂ ಸರ್, ಅದೊಂದು ನಮ್ಗೆ ಹುಚ್ಚಿತ್ತು ಸರ್ ಮೊದಲಿಂದ, ಡ್ರೈವಿಂಗ್ ಮಾಡ್ಬೇಕಂತ ಸರ್.
ಮಾಡಬೇಕು
ಹಾಂ, ಹಂಗಾಗಿ ಡ್ರೈವಿಂಗ್ ಫೀಲ್ಡ್ ಒಳಗೆ ಬಂದುಬಿಟ್ಟು ಸರ್.
ಬಂದುಬಿಟ್ಟಿದ್ದೀರಾ?
ಹಾಂ ಸರ್.
ಓಕೆ, ಇವಾಗ ನೀವು ಸ್ವಂತ ಗಾಡಿ ಮಾಡಿದ್ದೀರಲ್ವಾ, ಎಷ್ಟು ಗಾಡಿ ಮಾಡಿದ್ದೀರಾ?
ಹಾಂ ಸರ್, ನನ್ನ ಒಂದೇ ಇದೆ ಸರ್ ಗಾಡಿ.
ಒಂದೇ ಗಾಡಿ?
ಹಾಂ ಸರ್.
ಓಕೆ, ಇದು ಎಷ್ಟು ವರ್ಷ ಆಯ್ತು ಸರ್ ಈ ಗಾಡಿ ಮಾಡಿ?
ಈ ಗಾಡಿ ಮಾಡಿ 3 ವರ್ಷ ಆಯ್ತು ಸರ್.
3 ವರ್ಷ.
ಹಾಂ ಸರ್.
BS6 ಗಾಡಿನಾ?
ಹಾಂ, BS6 ಗಾಡಿ ಲಿಕ್ವಿಡ್ ಇದೆ.
ಇದಕ್ಕಿಂತ ಮೊದಲು?
ಹಾಂ ಸರ್.
ಇದಕ್ಕಿಂತ ಮೊದಲು?
ಇದಕ್ಕಿಂತ ಮೊದಲು ನಮ್ದು ಅಲ್ಲೇ ಗೋವಾ ಗಾಡಿ ಓಡಿಸ್ತೀನಿ ಸರ್. ಒಂದು ಗಾಡಿ ಇತ್ತು ಸರ್, ಬೊಲೆರೋ ಗಾಡಿ, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕಾಂಟ್ರಾಕ್ಟ್ ಸೈಡ್ ಕೆಲಸ ಮಾಡ್ತೀನಿ ಸರ್.
ನೀವು ಅಟ್ಯಾಚ್ ಮಾಡಿದ್ರಿ?
ಹಾಂ ಸರ್. ಹಾಂ, ಅಟ್ಯಾಚ್ ಮಾಡೀನಿ ಸರ್. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದ ಸಂಬಂಧ ಅದು ಬಿಟ್ನಿ ಸರ್.
ಅದು ಬಿಟ್ಟು ಸ್ವಂತ ಮಾಡಿದ್ರಿ?
ಹಾಂ, ಈ ಗಾಡಿ ಮೇಲೆ ಬನ್ನಿ ಸರ್.
ಓಕೆ, ಇದು LCV ಅಲ್ವಾ?
ಹಾಂ, LCV sir, single toll.
Okay, ಏನಕ್ಕೋಸ್ಕರ ಸರ್ LCVನೇ ಮಾಡಿರೋದು ನೀವು?
10 ಟನ್ ತೊಗೊಂಡ್ರೆ ಡಬಲ್ ಟೋಲ್ ಹೋಗುತ್ತೆ ಸರ್. ನಾವು ಅಡ್ಡಾಡೋದು ಗೋವಾ ಟು ಚೆನ್ನೈ, ಹೈದರಾಬಾದ್, ಬೆಂಗಳೂರು, ಮೈಸೂರು. ಅದೇ ಡಬಲ್ ಟೋಲ್ ಅಂದರೆ ನಮ್ಮದು ಇದು 200 ರೂಪಾಯಿ ಇದ್ದರೆ ಅದು 400 ರೂಪಾಯಿ ಹೋಗುತ್ತೆ ಸರ್ ಡಬಲ್ ಟೋಲು.
ಓಕೆ.
ಆಮ್ಯಾಗ ಇನ್ಶೂರೆನ್ಸ್ ಜಾಸ್ತಿ, ಆಲ್ ಇಂಡಿಯಾ ಪರ್ಮಿಟ್ ಜಾಸ್ತಿ, ಹಿಂಗೆಲ್ಲ ಜಾಸ್ತಿ ಜಾಸ್ತಿ ಇರುತ್ತೆ ಸರ್. ರೋಡ್ ಟ್ಯಾಕ್ಸ್ ಜಾಸ್ತಿ, ಹಿಂಗೆಲ್ಲ ಇರುತ್ತೆ ಸರ್.
ಎಲ್ಲ ಓಕೆ, ಅಂದರೆ ತುಂಬ ಖರ್ಚು ಜಾಸ್ತಿ ಆಗುತ್ತೆ,
ಇದು ಖರ್ಚು ಜಾಸ್ತಿ, ಇನ್ಕಮ್ ಕಮ್ಮಿ ಆಗುತ್ತೆ ಸರ್ ಅದರಲ್ಲಿ.
ಇನ್ಕಮ್ ಕಡಿಮೆ ಆಗುತ್ತೆ.
ಹಾಂ, ಮಹಾರಾಷ್ಟ್ರಕ್ಕೆ ಹೋದರೆ 10 ಟನ್ನು ನಡೆಯುತ್ತೆ ಸರ್.
ಓಕೆ,
ಮಹಾರಾಷ್ಟ್ರ, ಗುಜರಾತು ಆ ಸೈಡ್ ಹೋದರೆ 10 ಟನ್ನು ನಡೆಯುತ್ತೆ ಸರ್. ನಮ್ಮದು ಗೋವಾ, ಚೆನ್ನೈ ಎಲ್ಲ ನಮ್ಮದು ಸಿಂಗಲ್ ಟೋಲ್ ಒಳಗೆ ಅಡ್ಡಾಡೋದು ಸರ್.
ಎಲ್ಲ
ಹಾಂ, ಇಲ್ಲಾಂದರೆ ನಮಗೆ ಬಾಡಿಗೆ ಪುರವಡಿಸಲ್ಲ ಸರ್. ಹಾಂ ಸರ್, ನಾ ಬಾಡಿಗೆ ಕಟ್ಟಾಗೋದು ಬರೋಬ್ಬರಿ ಸೆಟ್ ಆಗೋದಿಲ್ಲ ಸರ್.
ಬಾಡಿಗೆ ನಡೆಯೋದಿಲ್ವಾ? ಓಕೆ, ಇದೇ ಚೆನ್ನಾಗಿರತ್ತಾ
ಹಾಂ ಸರ್, ಇದೇ ಚೆನ್ನಾಗಿದೆ ಸರ್ LC ಒಳಗಂದರೆ.
LCV? ಎಷ್ಟು ಟನ್ ಕೆಪಾಸಿಟಿ ಬರುತ್ತೆ ಸರ್ ಇದು ಗಾಡಿ ಬಿಟ್ಟು?
ಹಾಂ ಸರ್, ನಮ್ಮದು 7.5 ಟನ್ ಪಾಸಿಂಗ್ ಬರುತ್ತೆ ಸರ್. ಹಾಂ ಸರ್, ಗಾಡಿ ಬಿಟ್ಟು 7.5 ಪಾಸ್ ಆಗುತ್ತೆ ಸರ್.
ಟೋಟಲ್ ಆಗಿ ಎಷ್ಟಾಗುತ್ತೆ?
ಟೋಟಲ್ 11,300 ಚಿಲ್ಲರೆ ಆಗುತ್ತೆ ಸರ್. ಹಾಂ ಹಾಂ, 11 ಟನ್.
11,350, ಅಂದರೆ 11 ಟನ್ ಬರುತ್ತೆ.
ಹಾಂ ಸರ್, ಅಷ್ಟು.
ಓಕೆ, ಇದು ಇವಾಗ ನೀವು ಸಪೋಸ್ ಇವಾಗ ಬಾಡಿ ಎಲ್ಲ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಮಾಡಿಸ್ತೀರಲ್ವಾ?
ಹಾಂ ಸರ್, ನಾವು ಶೋರೂಮಿಂದ ತೊಗೊಂಬಂದು ಅಂದರೆ ನಾವು ಹೊರಗಡೆ ನಮ್ಗೆ ಹೆಂಗೆ ಬೇಕಲ್ಲ, ಕ್ಯಾರಿಯರ್ ಹೆಂಗೆ ಬೇಕು, ಹುಕ್ಕ ನಮಗೆ ಹಗ್ಗ ಕಟ್ಟೋಕ್ಕೆ ಯಾವ್ದು ಯಾವ ಥರ ಬೇಕಲ್ಲ, ಸ್ಟೆಪ್ ಹತ್ತಕ್ಕೆ ಮ್ಯಾಗಡೆ ಯಾವ ಥರ ಬೇಕಲ್ಲ ಆ ಥರ ಮಾಡಿಸ್ತೀವಿ ಸರ್.
ಓಕೆ, ಅದು ಗಾಡಿ ವೇಟ್ ಬರಲ್ವಾ ಗಾಡಿ?
ಹಾಂ ಸರ್, ಗಾಡಿ ವೇಟ ಒಂದು ಬರುತ್ತೆ ಸರ್, ನಾವು ಮಾಡಿದ ಮೇಲೆ ಡಿಫ್ರೆಂಟ್ ಬರುತ್ತೆ ಸರ್.
ಓಕೆ,
ಹಾಂ, ಒಂದು 400 kg ಹಿಂಗೆ ಬರುತ್ತೆ ಸರ್, 300 kg.
ಜಾಸ್ತಿ ಆಗತ್ತೆ.
ಹಾಂ, ಅಷ್ಟಾಗುತ್ತೆ. ಅದಾತಂದರೆ ನಮ್ಮದು ಟನ್ನೇಜ್ ಕಮ್ಮಿ ಕಮ್ಮಿ ಹೊಡಿಬೇಕಾಗುತ್ತೆ, 7 ಟನ್ ಹೊಡಿಬೇಕಾಗುತ್ತೆ. 7.5 ಪಾಸ್ ಆಗೋದಿಲ್ಲ ಆ ಟೈಮಲ್ಲಿ.
ಓಕೆ, ಆ ಟೈಮಲ್ಲಿ.
ಹಾಂ, ಆ ಟೈಮಲ್ಲಿ 7.5 ಪಾಸ್ ಆಗೋದಿಲ್ಲ.
ಇವಾಗ ಸ್ವಲ್ಪ ಜನ ಹೇಳ್ತಾರೆ ಇದು LCV ಗಾಡಿಗೆಲ್ಲ 1 ಟನ್ನು 2 ಟನ್ ಲೋಡೆಲ್ಲ ಸಿಕ್ಕಿದ್ರೆ ನಡೆದು ಹೋಗ್ಬಿಡತ್ತಂತ, ನಿಜನಾ?
ಹಾಂ ಸರ್, ನಡೀತೆ ಸರ್. ಬಾಡಿಗೆ ಇದ್ದರೆ ಹೋಗಿ ಹೋಗುತ್ತೆ. ಯಾವ ಟನ್ ಮೇಲೆ ಇರುತ್ತೆ, 20 ಫೂಟ್ ಗಾಡಿ ಬೇಕಾಗುತ್ತೆ, ನಮ್ಮ ಗಾಡಿನೇ ಬೇಕಾಗುತ್ತೆ ಆವಾಗ. ಹಾಂ ಹಾಂ, 20 ಫೂಟ್ ಗಾಡಿ ಸರ್.
ಓಕೆ, ಇದು 20 ಫೀಟಾ? ಇದು ಸ್ವಲ್ಪ ಜನ ಹೇಳ್ತಾರಲ್ಲ, ಇದು ಫೀಟ್ ಇವಾಗ ತುಂಬ ಡಿಮಾಂಡ್ ಮಾಡ್ತಿದ್ದಾರೆ, ಅಂದರೆ 19 ಫೀಟು 18 ಫೀಟಿಗೆಲ್ಲ ತುಂಬ ವ್ಯಾಲ್ಯೂ ಇಲ್ಲ, 20, 22ಗೆ ವ್ಯಾಲ್ಯೂ ಅಂತ.
ಹಾಂ ಸರ್, ಈಗ 19 ಫೂಟು ಮೊದಲಿತ್ತು ಸರ್ ಅದು. 2018, 16 ಆವಾಗೆಲ್ಲ 19 ಫೂಟ ಗಾಡಿ ಇತ್ತು. ಹಾಂ, BS4ಅಲ್ಲಿ.
BS4ಅಲ್ಲಿ
ಇದು BS6 ಬಂತಲ್ಲ, ಆವಾಗ 20 ಫೂಟು ಗಾಡಿ ಬಂತು. ಆವಾಗಿಂದ ಎಲ್ಲರೂ 20 ಫೂಟ ಕಟ್ಟ ಮಾರ್ಕೆಟ್ ಒಳಗಡೆ. ಹಾಂ, ಎಲ್ಲ ಕಮ್ಮಾಗಿದಾವೆ.
19 ಫೀಟು ಇವಾಗ ಹೊಸದಾಗಿ ಬರ್ತಾ ಇಲ್ಲ.
ಹೊಸದಾಗಿಲ್ಲ ಸರ್, ಹೊಸದಾಗಿಲ್ಲ. ಇದೇ ಹೊಸದಲ್ಲಿ ಬಿಟ್ಟಿದ್ದಂದ್ರೆ ಟಾಟಾ ಒಳಗೆ ಬಾರ ಬಾರ ಬಿಟ್ಟಿದ್ದಾರೆ.
ಓಕೆ, ಬಾರ ಬಾರ ಬರ್ತಾ ಇದೆ.
ಬಾರ ಬಾರ ಬಿಟ್ಟಿದ್ದಾರೆ.
ಇದರಲ್ಲಿ ಒಂದೇ ವೇರಿಯಂಟೇ ಇರೋದು?
ಹಾಂ, ಬಾರ ಬಾರ ಇದೆ, ಬಾರ 16 ಇದೆ, ಹೊಸ ಮಾಡಲ್ ಬಿಟ್ಟಿದ್ದಾನೆ, 15 ಬಾರ ಇದೆ.
ಬೇರೆ ಇಲ್ಲ ಸರ್, LC ಅದು 10 ಟನ್ನಲ್ಲಿ 15 ಬಾರ ಇದೆ.
LCVಯಲ್ಲೇ? ಓಕೆ
ಆಮ್ಯಾಗ 16 ಬಾರ 5 LC ಒಳಗೆ ಇದೆ.
ಓಕೆ. LCVಯಲ್ಲಿ ಎಷ್ಟು ಥರ ವೆರೈಟೀಸ್ ಇದೆ?
12 16 ಇದೆ. ಈಗ ಬಂದಿದ್ದು ಹೊಸದಂದರೆ ಇದು 12 ಬಾರ, ಅದು ಗ್ಯಾರೇಜ್ ಇರೋ ನಾವು ಹಳೇದು 19 ಫುಟ್ ಅಂದ್ರಲ್ಲ ನೀವು, ಅದು ಹಳೆ ಗಾಡಿ. ಹಾಂ, ಇವು ಎರಡು ಮಾಡಲ್ ಬಿಟ್ಟಿದ್ದಾನೆ ಹೊಸದಂದ್ರೆ.
ಅದು ಹಳೆ ಗಾಡಿ. ಓಕೆ. ಅಂದರೆ ತುಂಬ ಜನ ಹೇಳ್ತಿದ್ದಾರಲ್ವ, ಇದು ಭಾರತ್ ಬೆಂಜ್ ಗಾಡಿ ಇವಾಗ ಚೆನ್ನಾಗಿ ಬರ್ತಾ ಇದೆ ಅಂತ.
ಭಾರತ್ ಬೆಂಚ್ ಬರುತ್ತೆ ಸರ್, ಅಷ್ಟು ಅಮೌಂಟ್ ಭಾಳ ಸರ್ ಅದ್ರದ್ದು ಕಂಪ್ನಿದು.
ಎಷ್ಟು ವೇರಿಯೇಷನ್ ಆಗುತ್ತೆ?
ಅದು ನಮ್ಮದು ಇದು 21.5 22 ಲಕ್ಷ ಇದ್ರೆ ಅದು 25 26 ಲಕ್ಷ ಇರುತ್ತೆ ಸರ್.
5-6 ಲಕ್ಷ ವೇರಿಯೇಷನ್ ಆಗುತ್ತಾ?
ಹಾಂ, ಅಷ್ಟಿರುತ್ತೆ.
ಅಂದರೆ ಸ್ಟ್ಯಾಂಡರ್ಡ್ ಸೌಂಡ್ ಸ್ಟ್ಯಾಂಡರ್ಡ್ ಅಷ್ಟೇ.
ಹಾಂ, ಕಂಪ್ನಿ ಸ್ಟ್ಯಾಂಡರ್ಡ್. ಹಾಂ,
ನೀವು ಟಾಟಾನೇ ಏನಕ್ಕೆ ಲೈಕ್ ಮಾಡಿರೋದು?
ಇದು ಹೆಸರೇ ಹಂಗಿದೆ ಸರ್ ಮೊದಲಿಂದಾದರೂ ಟಾಟಾ ಅನ್ನೋದು.
ಟಾಟಾ ಟಾಟಾ.
ಹಾಂ, ಹಾಗಾಗಿ ಎಲ್ಲರೂ ಟಾಟಾ ಅಂತಾರೆ. ನಮಗೂ ಹೊಡ್ಯೋಕ್ಕೂ ಆಮ್ಯಾಗೆ ಎಲ್ಲಿ ಏನರ ಬ್ರೇಕ್ ಡೌನ್ ಆಗಲಿ ಏನೋ ಆಗಲಿ ಎಲ್ಲಾದರೂ ಮಾಡಿಕೊಡ್ತಾರೆ. ಹಾಂ, ಅದೇ ಇಲ್ಲ ಸರ್, ಯಾವಾಗಲೇ ಬಂದರೂ ಇವ್ರು ಪಿಕಪ್ ಮಾಡ್ತಾರೆ ಟಾಟಾ ಅವರೇ.
ಓಕೆ. ಜಾಸ್ತಿ ಕಂಪ್ಲೇಂಟ್ ಬರ್ತಾ ಇರುತ್ತಾ ಶೋರೂಮ್ ಅವರು,
ಹಾಂ, ಅದೇ ಐಚರ್ ಅವರು ಅಷ್ಟು ಜಾಸ್ತಿ ಇದನ್ನು ಮಾಡೋದಿಲ್ಲ, ಐಚರ್ ಅವರು ಅಷ್ಟು ತಲೆ ಕೆಡಿಸೋದಿಲ್ಲ,
ಐಷಾರ್ ಅವರು? ನಿಮಗೆ ಸರ್ವೀಸಲ್ಲೆಲ್ಲ ಶೋರೂಮಿಗೆ ಹೋದಾಗ ಕರೆಕ್ಟಾಗಿ ಮಾಡಿ ಕೊಡ್ತಾರಾ?
ಮಾಡಿಕೊಡ್ತಾರೆ. ನಮ್ಮ ಟಾಟಾದವರು ಒಂದು ನಂಬರ್ ಮಾಡಿಕೊಡ್ತಾರೆ.
ಮಾಡಿ ಕೊಡ್ತಾರಾ?
ಹಾಂ, ಒಂದು ಹೇಳ್ತಾರೆ ಇಷ್ಟು ಟೈಮಲ್ಲಿ ಆಗುತ್ತೆ, ಇಷ್ಟು ಟೈಮಲ್ಲಿ ಆಗೋದಿಲ್ಲ ಅಂತೇಳಿ ಗಾಡಿ ನಿಂದ್ರಿಸಾದ್ರೂ ಮಾಡಿ ಕೊಡ್ತಾರೆ, ಮಾಡಿಕೊಡಿತಾರೆ.
ಓಕೆ, ಹೇಳಿದ ಟೈಮಲ್ಲಿ ಮಾಡಿ ಕೊಡ್ತಾರೆ. ನೀವು ಟಾಟಾ ಗಾಡಿ ಅದಕ್ಕೋಸ್ಕರ ಲೈಕ್ ಮಾಡಿರೋದಾ?
ಹೌದೌದು, ಟಾಟಾ ಗಾಡಿ ಅಂದರೆ ಒಂದು ಹೆಮ್ಮೆ ನಮಗೆ.
ಬ್ರ್ಯಾಂಡು, ಇಂಡಿಯನ್ ಬ್ರ್ಯಾಂಡ್.
ಹಾಂ, ಬ್ರ್ಯಾಂಡ್.
ಇವಾಗ ಯಾವ ಥರ ಲೈನಲ್ಲಿ ಅಡ್ಡಾಡ್ತಿದ್ದೀರಾ?
ನಾವು ಈಗ ನೋಡಿ, ಈಗ ಗೋವಾ ಟು ಕೇರಳ ಹೋಗ್ತಿದ್ದೀವಿ, ಕೊಚ್ಚಿನ್. ಆಮ್ಯಾಗ ಬಿಟ್ಟರೆ ಗೋವಾ ಬೆಂಗಳೂರು, ಗೋವಾ ಹೈದ್ರಾಬಾದು.
ಇವಾಗ ಕೇರಳ ಹೋಗ್ತಿದ್ದೀರಿ.
ಹಾಂ, ಇವಾಗ ಕೇರಳ ಹೋಗ್ತಿದ್ದೀವಿ.
ಓಕೆ, ಬರುವಾಗ
ಬರುವಾಗ ಕೇರಳದಿಂದ ಹುಬ್ಬಳ್ಳಿ, ಬಾಂಬೆ, ಪುನಾ ಸಿಕ್ಕರೆ ಪುನಾ, ಗೋವಾ ಸಿಕ್ಕರೆ ಗೋವಾ, ಹೀಗೆ ಬರ್ತೇವೆ.
ಎಲ್ಲಿ ಸಿಗುತ್ತೆ ಅಲ್ಲಿ ಬರ್ತಾರೆ.
ಅಲ್ಲಿಗೆ ಬರ್ತೇವೆ.
ಸರ್, ಲೋಡಿಂಗಲ್ಲಿ ಯಾವ ಥರ ಸೆಟ್ ಮಾಡ್ಕೋತೀರಾ?
ಲೋಡಿಂಗಲ್ಲಿ ನಮ್ಮ ಟ್ರಾನ್ಸ್ಪೋರ್ಟ್ ಆಫೀಸ್ ಇರ್ತಾರಲ್ಲ, ನಮಗೆ ಅಂತ ಗೊತ್ತಿರುತ್ತೆ, ಅವ್ರಿಗೆ ಕಾಲ್ ಮಾಡಿ ಹೇಳ್ತೇವೆ ಬರಾತಿದ್ದೇವಂತೆ. ಮತ್ತು ನಾಳೆ ಮಾರ್ನಿಂಗ್ ಖಾಲಿ ಆದರೆ ಗಾಡಿ ಲೋಡ್ ಸೆಟ್ ಮಾಡ್ತಾರೆ, ಬರ್ತೇವೆ. ಇಲ್ಲಾಂದ್ರೆ ಒಂದು ದಿವಸ ಹಾಲ್ಟಿಂಗ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ.
ಜಾಸ್ತಿ ಅಂದರೆ ಎಷ್ಟು ದಿನ ಹಾಲ್ಟ್ ಆಗುತ್ತೆ?
ಈಗ ಮಳೆ ಅಲ್ಲಣ್ಣ, ಮಳೆ ಒಳಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಒಂದು ದಿವಸ 2 ದಿವಸ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಲೋಡ್ ಆಗುತ್ತೆ.
ಈಗ ನಮ್ಮ ಇಂಡಿಯಾದಲ್ಲಿ ಯಾವ ಸ್ಟೇಟಿಗೆ ಜಾಸ್ತಿ ಸುತ್ತಾಡ್ತಿರ್ತೀರಾ?
ನಾವು ಗೋವಾ, ಹಾಂ, ಗೋವಾ ಜಾಸ್ತಿ, ಗೋವಾ ಹೈದ್ರಾಬಾದು ಜಾಸ್ತಿ ಹೋಗೋದಂದ್ರೆ.
ಗೋವಾ ಜಾಸ್ತಿ ಬರ್ತೀರಾ? ಯಾವ ಸ್ಟೇಟಲ್ಲಿ ಬಾಡಿಗೆ ಚೆನ್ನಾಗಿರುತ್ತೆ?
ನಮ್ಮ ಇದ್ರ LC ಒಳಗಂದ್ರೆ ನಮ್ಗೆ ಗೋವಾ ಒಂದು ಇಷ್ಟ, ಬಿಟ್ಟರೆ ಹೈದ್ರಾಬಾದ್ ಒಂದು. ಹಾಂ, ಬೆಂಗಳೂರು ಅದು ಮಾರ್ಕೆಟು ಒಂದು ಸಲ ಏಳ್ತೈತಿ, ಒಂದು ಸಲ ಡೌನ್ ಆಗುತ್ತೆ.
ಹೈದ್ರಾಬಾದು. ಒಂದೊಂದು ಸಾರಿ ಏನೂ ಇರೋದಿಲ್ವಾ?
ಹಾಂ, ಜೀರೋ ಆಗ್ಬಿಡುತ್ತೆ ಅಲ್ಲಿ ಬೆಂಗಳೂರು.
ಓಕೆ.
ಹಾಂ
ಅಂದರೆ ತುಂಬ ಗೋವಾ ಟು ಹೈದ್ರಾಬಾದು.
ಹಾಂ, Goa to Hyderabad, Goa to Chennai ಇಷ್ಟು.
Timing ಲೋಡಿಗೆಲ್ಲ ಹೋಗೋದಿಲ್ವಾ?
ಟೈಮಿಂಗ್ ಲೋಡು ಹೋಗೋದಿಲ್ಲ ಅಣ್ಣ, ಮೊದ್ಲು ಹೋಗ್ತಿದ್ದವು, ಈಗ ಬಿಟ್ಟು ಬಿಟ್ಟೆವಣ್ಣ ಟೈಮಿಂಗ್ ಲೋಡ್.
ಏನಕ್ಕೋಸ್ಕರ ಬಿಟ್ಬಿಟ್ಟಿದ್ದೀರಾ?
ಅದು ನಮಗೀಗ ಡಬಲ್ ಒಳಗಂದರೆ ಪೇಮೆಂಟ್ ಕೊಡ್ಬೇಕಲ್ಲ ಅಣ್ಣ, ಮತ್ತೊಬ್ರು ಕರ್ಕೋಬೇಕು ಡ್ರೈವರ್ಗೆ.
ಹೌದು.
ಹಂಗಾಗಿ ನಾವು ಓನರ್ ಕಮ್ ಡ್ರೈವರ್ ಹಂಗೆ ಓಡಿಸ್ತೇವೆ. ಹಂಗಾಗಿ ಸ್ವಲ್ಪ ಕವರ್ ಆಗೋದಿಲ್ಲ ಅಂತೇಳಿ ನಾವು ಸಿಂಗಲ್ಲಾಗಿ ಆರಾಮ ಓಡಿಸ್ತೇವೆ ಸರ್ ಮಾರ್ಕೆಟ್ ಮಾಲು.
ಓಕೆ. ಯಾವುದು ಬೆಸ್ಟು ಪ್ರಾಫಿಟಿಗೆಲ್ಲ?
ಈಗ ನಮ್ಮದು ಸಿಂಗಲ್ ಓನರ್ ಇದ್ದರೆ ಅವ್ರು ಒಬ್ಬರೇ ಹೊಡಿಬೋದು ಗಾಡಿ, ಏನೂ ಸಮಸ್ಯೆ ಇಲ್ಲ, ಪ್ರಾಬ್ಲಮ್ ಏನಿಲ್ಲ. ಅದೆಲ್ಲ ಟೈಮಿಂಗ್ ಮಾಲು ಡಬಲ್ ಡ್ರೈವರ್ ಬೇಕು, ಮತ್ತು ಡಬಲ್ ಖರ್ಚೈತೆ ಅದಕ್ಕೆ.
ಅದಕ್ಕೆ ಇವಾಗ ಅದಕ್ಕೆಲ್ಲ ತುಂಬ ಖರ್ಚು ಜಾಸ್ತಿ.
ಹಾಂ, ಹೌದು ಹೌದು
ಅಂದರೆ ಡಬಲ್ ಡ್ರೈವರಿಗೆ ಸ್ಯಾಲ್ರಿ ಕೊಡಬೇಕು, ಮತ್ತು ತುಂಬ ರಿಸ್ಕಿ ಇರುತ್ತೆ.
ಹೌದು ಹೌದೌದು.
ಮೊದಲೆಲ್ಲ ಹೋಗ್ತಾಯಿದ್ರಾ?
ಹಾಂ, ಮೊದಲು ಹೋಗ್ತಿದ್ದೆ.
ಅದೇ ಟೈಮಿಂಗ್ ಮೇಲೆ ಹೊಡಿಬೇಕು ಕಂಟಿನ್ಯೂ.
ಎಷ್ಟು ವರ್ಷ ಆಯಿತು ಕಂಟಿನ್ಯೂ ಒಂದು ಸಾರಿ ಸ್ಟಾರ್ಟ್ ಮಾಡಿದರೆ?
10 ನಿಮಿಷದಲ್ಲಿ ನಿಂದ್ರಾಕೆ ಅಷ್ಟು ಟೈಮ್ ಸಿಗೋದಿಲ್ಲ, ಹಂಗಿದೆ ಅದು.
ಆ ಥರ. ಇದಕ್ಕೇನು ಟೈಮಿಂಗ್ ಇಲ್ವಾ?
ಇದಕ್ಕಿಲ್ಲ, ಇದಕ್ಕೇನಿಲ್ಲ.
ಏನು?
4 ದಿವಸ ಏ ಬಿಲ್ ಇರುತ್ತೆ. 4 ದಿವಸದಲ್ಲಿ ನಾವು ಮೂರನೇ ದಿವಸ ಡೆಲಿವರಿ ಕೊಟ್ಟರೆ ಮುಗೀತು, ನಾಲ್ಕನೇ ದಿವಸ ಡೆಲಿವರಿ ಕೊಟ್ಟರೆ ಮುಗೀತು. ಹಾಂ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಸರ್, ಇದು UA bill ಅಂದರೆ ಏನಕ್ಕೆ ಯೂಸ್ ಆಗುತ್ತೆ?
ಇದು ನಮ್ಮ ಮಟ್ರಲ್ಲಿ ಹೇಳ್ತಾವಲ್ಲ ಗಾಡಿಯಲ್ಲಿ, ಅದೇ ಬಿಲ್ಲು. ಹಾಂ, seal ಟ್ಯಾಕ್ಸ್ನವ್ರು ಹಿಡಿದ್ರೆ ಅದೇ ತೋರಿಸ್ಬೇಕು ನಾವು.
ಓಕೆ, ಅದೇ UA bill ಅದೇ ತೋರಿಸೋದು.
ಹೌದೌದು
ಸ್ವಲ್ಪ ಜನ ಹೇಳ್ತಾರೆ UA bill ನೋಡಿನೇ ಗಾಡಿ ಕಂಪ್ನಿಯಿಂದ ಹೊರಗೆ ಬಿಡಬೇಕಂತ.
ಹೌದೌದೌದು. ಈಗೆಲ್ಲ ಸೀಲ್ ಟ್ಯಾಕ್ಸ್ನವರು ಮೊಬೈಲಲ್ಲೇ ಇದನ್ನು ಕಂಪ್ಯೂಟ್ರಲ್ಲೇ ಗಾಡಿ ನಂಬರ್ ಹೊಡೆದ್ರೆ ಗೊತ್ತಾಗ್ಬಿಡುತ್ತೆ, ಏನು ಮಾಲ್ ತುಂಬಿದ್ದಾರೆ, ಎಲ್ಲಿಂದ ಎಲ್ಲಿ ಅಂತಾರಂತೆ ಗೊತ್ತಾಗ್ಬಿಡುತ್ತೆ. ಹಾಂ, ಈಗ ಬಿಲ್ಲೇ ನೋಡಲ್ಲ ಅವರು, ಬರೀ ಗಾಡಿ ನಂಬರ್ ನೋಡ್ರೆ ಸಾಕು, ಹೋಗ್ಬಿಡುತ್ತೆ.
ಗೊತ್ತಾಗ್ಬಿಡತ್ತೆ ಅಷ್ಟೇ. ಅವ್ರಿಗೆ ಗೊತ್ತಿರುತ್ತಾ?
ಗೊತ್ತಿರುತ್ತೆ. ಗಾಡಿ ನಂಬರ್ ಹೇಳಿದ್ರೆ ಸಾಕು. ಮಾಲ್ ಅಂತ ಮಾಲ್ ಕೇಳ್ತಾರೆ, ಮಾಲ್ ಏನೈತೆ ಅಂತ ಹೇಳಿದ್ರೆ ಸಾಕು, ಅವ್ರು ಕಂಪ್ಯೂಟ್ರ್ ಒಳಗೆ ಹೊಡೆದ್ರೆ ಗಾಡಿ ನಂಬರ್ ಎಲ್ಲಿಂದ ತುಂಬಿದ್ದಾರೆ, ಎಲ್ಲಿ ಖಾಲಿ ಆಗುತ್ತೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಯಾವತ್ತು ತುಂಬಿದ್ದಾರೆ ಅಂತೆಲ್ಲ ಗೊತ್ತಾಗ್ಬಿಡುತ್ತೆ.
ಓಕೆ, ಎಷ್ಟು ದಿನಕ್ಕೆಲ್ಲ ಹೋಗಿ ಬರ್ತೀರಾ?
ಈಗ ನೋಡಿ ಸರ್, ಇವತ್ತು ಹೋಗತ್ತಿದ್ದೇವೆ, ನಾಳೆ ಡೆಲಿವರಿ ಆಗುತ್ತೆ, ನಾಳೆ ಖಾಲಿ ಮಾಡ್ತೇವೆ.
ಇವತ್ತೇ ಲೋಡಿಂಗ್ ಆಗಿರೋದಾ?
ಹಾಂ, ಇವತ್ತು ಲೋಡ್ ಆಗಿದೆ, ನಾಳೆ ಖಾಲಿ ಮಾಡ್ತೇವೆ ಕೇರಳದಲ್ಲಿ.
ಓಕೆ,
ನಾಳೆ ಖಾಲಿಯಾಗಿ ನಾಳೆ ಲೋಡ್ ಆದರೂ ಹುಬ್ಳಿ, ಗೋವಾ, ಬೆಳಗಾಂ ಹಿಂಗದು ನಾಡ್ದಿಗೆ ಬರ್ತೇವೆ. ಅಕಸ್ಮಾತ್ ನಾಳೆ ಲೋಡ್ ಆಗ್ಲಿಕ್ಕೆ ನಾಡ್ದು ಲೋಡ್ ಆಗುತ್ತೆ. 4 ದಿವಸ ಲೆಕ್ಕ ಹಿಡ್ಕೋದು, 4-5 ದಿವಸ.
4 ದಿನಕ್ಕೊಮ್ಮೆ ಟ್ರಿಪ್ಪು, 5 ದಿನ.
ಹಾಂ, 4 ಇಲ್ಲಕರೆ 5 ದಿನ. ಹಾಂ, 5 ದಿನ ಅಷ್ಟೇ, ಜಾಸ್ತಿ ಆಗೋದಿಲ್ಲ.
ಓಕೆ, ಅಷ್ಟೇ, ಜಾಸ್ತಿ ಏನಾಗೋದಿಲ್ಲ.
ನಾವು ಒಂದೊಂದು ಸಲ ಆಗುತ್ತೆ, 2 ದಿವಸ ಜಾಸ್ತಿ, 2 ದಿವಸ ಕಮ್ಮಿ ಆಗುತ್ತೆ.
ಓಕೆ ಓಕೆ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ಜಾಸ್ತಿ ಅಂದರೆ?
ಜಾಸ್ತಿ ಈಗ 1500ರಿಂದ 2000 ಒಳಗೆ ಹಿಂಗೆ ಒಳಗಡೆ.
2000 ಕಿಲೋಮೀಟ್ರು 4 ದಿನಕ್ಕೆ.
ಹಾಂ, ಅಷ್ಟಾಗುತ್ತೆ. ಹಾಂ, ಅಷ್ಟಾಗುತ್ತೆ.
ಒಂದು ದಿನಕ್ಕೆ ಎಷ್ಟಂತ ಕವರ್ ಮಾಡ್ತೀರಾ?
ಒಂದು ದಿನಕ್ಕೆ ನಾವು ಸಿಂಗಲ್ ಡ್ರೈವರ್ ಸರ್, ನಾವು ಮಾರ್ನಿಂಗ್ ಬರೋದು ಅಂದರೆ ಸಾಯಂಕಾಲ ಮಟ್ಟ 400ರಿಂದ 500 ಕಿಲೋಮೀಟ್ರ್ ಒಳಗೆ ಹೋಗ್ತೇವೆ.
400ರಿಂದ 500 ಒಂದು ದಿನಕ್ಕೆ.
500. ಹಾಂ, ಅಷ್ಟು ಹೋಗುತ್ತೆ.
ಓಕೆ ಸರಿ, ಟಾಟಾ ಗಾಡಿ ಮಾಡೋರು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಟಾಟಾ ಗಾಡಿ ಒಳ್ಳೆ ಗಾಡಿ ಐತೆ ಸರ್, ಇದು ಒಳ್ಳೆ ಗಾಡಿ.
ಒಳ್ಳೆ ಗಾಡಿ.
ಅದೇ ಐಚರ್ ಅವರು ಪಿಕಪ್ ಇಲ್ಲ ಜಾಸ್ತಿ, ಗಾಡಿ ಒಳ್ಳೆ ಎವರೇಜ್ ಇದೆ, ಅದು ಲಿಕ್ವಿಡ್ ಕೊಡುತ್ತೆ ಜಾಸ್ತಿ ಎಲ್ಲ ಖರೆ, ಆದರೆ ಪಿಕಪ್ ಇಲ್ಲ ಅಷ್ಟು ಜಾಸ್ತಿ. ನಮ್ಮ ಗಾಡಿ ಏನಿಲ್ಲ, ಯಾವ ಲೆವೆಲ್ ಒಳಗಿರುತ್ತೆ ಆ ಲೆವೆಲ್ ಒಳಗೆ ಚಡ ಹೊತ್ತುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ಓಕೆ, ಟಾಟಾ ಅಂದ್ರೇ ಪಿಕಪ್ಪು ಆ ಥರ
ಹಾಂ, ಪಿಕಪ್. ಮತ್ತು ಭಾರತ್ ಬೆಂಚ್ ಅವ್ರದ್ದು ಭಾಳ ಪಿಕಪ್ ಗಾಡಿ, ರೇಟ್ ಭಾಳ ಅವ್ರದ್ದು ಗಾಡಿ ಅವರು.
ಅವ್ರದ್ದು.
ಹಾಂ ಹಾಂ, ಹಂಗಿದೆ.
ಓಕೆ, ಆ ಥರ. ಓಕೆ, ಸ್ವಲ್ಪ ಜನ ಹೇಳ್ತಾರಲ್ಲ ಸರ್, ಇದು LCV Canter field ಲಾಸಲ್ಲಿ ನಡೀತಾ ಇದೆ ಅಂತ.
ಲಾಸ್ ಅಂದರೆ ಸರ್, ಈಗ ದುಡಿದು ಕಮ್ಮಿ, ಖರ್ಚು ಜಾಸ್ತಿ ಆದರೆ ಮತ್ತು ಲಾಸ್ ಒಳಗೆ ಹೋಗೋದು ಬಿಡ್ತಾ, ಲಾಸ್ ಆಗುತ್ತೆ.
ಲಾಸಲ್ಲೂ ಇದೆಯಾ?
ಹಾಂ, ಕಮ್ಮಿ ಬಜೆಟ್ ಒಳಗೆ ನಾವು ಜಾಸ್ತಿ ಖರ್ಚು ಮಾಡಿದ್ರೆ ಲಾಸ್ ಆಗುತ್ತೆ. ನಮ್ದು ಎಷ್ಟಿದೆ ಅಲ್ಲ ಅಷ್ಟೇ ಒಳಗೆ ಕವರ್ ಮಾಡ್ಕೊತ ಹೋದರೆ ಎಲ್ಲ ಆಗುತ್ತೆ.
ಆ ಥರ ನಿಮಗೆ ಪ್ರಾಫಿಟಲ್ಲಿ ನಡೀತಾ ಇದೆ, ಪರವಾಗಿಲ್ಲ.
ಹಾಂ, ನಮಗೆ ಕಂತಿದೆ 40,000, 40,000 ಕಂತು ಕಟ್ತೇವೆ. ಅದು ಹಾಂ, ಏಮಿದೆ.
ಓಕೆ, ಈ ಗಾಡಿ EMI ಇದೆಯಾ? ಎಷ್ಟು ಲಕ್ಷಕ್ಕೆ ತಂದಿರೋದು ಸರ್?
ನಾವಿದು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು, 22 ಮಾಡಲ್ ಇತ್ತದು, ಇದು 14 ಲಕ್ಷಕ್ಕೆ ತೊಗೊಂಡಿದ್ದು.
14 ಲಕ್ಷಕ್ಕೆ,
ಹಾಂ, 40,000 EMI ಐತೆ 4 ವರ್ಷ.
4 ವರ್ಷ.
ಹಾಂ, ಮಂತ್ಲಿ 37,000 ಚಿಲ್ಲರೆ ಬರುತ್ತೆ.
ಮಂತ್ಲಿ ಎಷ್ಟು ಬರುತ್ತೆ? ಕಟ್ಕೋಗ್ಬೋದಾ?
ಕಟ್ತೇವೆ ಕಟ್ತೇವೆ, ಆರಾಮಾಗಿ ಕಟ್ತೇವೆ. ಹಾಂ, ನಾವು ಡ್ರೈವರ್ ಕಮ್ಮಿ ಇದನ್ನಿದೆಯಲ್ಲ, ಹಂಗೆ ಕಟ್ಬೋದು.
ಆರಾಮಾಗಿ ಕಟ್ತೀವಿ.
ಮತ್ತು ಡ್ರೈವರ್ ಇಟ್ಟರೆ ಆಗೋದಿಲ್ಲ, ಮತ್ತೊಬ್ಬರನ್ನ ಆಗೋದಿಲ್ಲ.
ಕಟ್ಕೋಗ್ಲಿಕ್ಕೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ ಭಾಳ.
ಓಕೆ, ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಲ್ಲ ಎಷ್ಟು ಬರುತ್ತೆ ಇದಕ್ಕೆ?
ಇನ್ಸೂರೆನ್ಸು ಸರ್ ನಾವು ಮಾಡ್ಕೊಂಡಂಗಿದೆ 50,000ದ್ದು ಇದೆ. ನಾ ಈ ಸಲ ಮಾಡಿಸಿದ್ದೀನಿ 40,000, 42,000 ರೂಪಾಯಿ ಮಾಡಿಸಿದ್ದೀನಿ. ಹಾಂ, ಟ್ಯಾಕ್ಸು ನಮ್ದು 2,500 ರೂಪಾಯಿ 3 ತಿಂಗಳು ಬರುತ್ತೆ.
42,000ದ್ದು.
ನಾವು ಒಂದು ವರ್ಷದ ಕಟ್ಟಿಬಿಡ್ತೇವೆ, 8,000 ಚಿಲ್ಲರೆ ಬರುತ್ತೆ.
ಓಕೆ, ಒಂದು ವರ್ಷದ. ಯಾವುದು ಬೆಸ್ಟು? Quarter tax.
ಒಂದು ವರ್ಷದ ಕಟ್ಟಿದ್ರೆ ಚಲೋ ಸರ್. ಆಮ್ಯಾಗ 3-3 ತಿಂಗಳಲ್ಲಿ ಅವ್ರಿಗೆ ಫೋನ್ ಹಚ್ಚಬೇಕು, ನಾವು ಕಟ್ಟಬೇಕು. ಒಂದು ವರ್ಷದ ಮಾಡಿದ್ರೆ ಟೆನ್ಷನ್ ಇರೋಲ್ಲ, ಆನ್ಲೈನ್ ಒಳಗೆ ಬಂದುಬಿಡುತ್ತೆ ಟ್ಯಾಕ್ಸು. PUCನೂ ಒಂದು ವರ್ಷದ ಇರುತ್ತೆ, ಅದು ಟೆನ್ಷನ್ ಇಲ್ಲ.
ಓಕೆ,
ಆಲ್ ಇಂಡಿಯಾ ಪರ್ಮಿಟ್ ನಮ್ಮದು ಒಂದು ವರ್ಷಕ್ಕೊಮ್ಮೆ 20,000 ತೊಗೋತಾರೆ ಅವರು ಆಲ್ ಇಂಡಿಯಾ ಪರ್ಮಿಟ್.
20,000.
ಹಾಂ, 20,000.
ಯಾವ ಸ್ಟೇಟ್ ಬೇಕಿದ್ರೂ ಅಡ್ಡಾಡ್ಬೋದು.
ಹಾಂ, ಅದಾಡ್ಬೋದು ಅದಾಡ್ಬೋದು.
ಇವಾಗ ಆಲ್ ಇಂಡಿಯಾ ಪರ್ಮಿಟ್ ಇದ್ದೂ ಮತ್ತು ಬೇರೆ TP ತೆಗಿಬೇಕು ಆ ಥರ ಇಲ್ಲ
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಅದು ಸ್ಟೇಟ್ ಪರ್ಮಿಟ್ ಇರುತ್ತಲ್ಲ, ಅವ್ರು ತೆಗಿಬೇಕಾಗ.
ಅದು.
ಹಾಂ, ಆಲ್ ಇಂಡಿಯಾ ಚಲೋ, ಓಕೆ.
ಓಕೆ, ಯಾವುದು ಬೆಸ್ಟು ಖರ್ಚು? All India.
All India ತೆಗೆದ್ರೆ ಟೆನ್ಷನ್ ಇರೋಲ್ಲ ನಮಗೆ. ಎಲ್ಲಿ ಬೇಕಾದಲ್ಲಿ ಹೋಗಿ ಎಲ್ಲಿ ಬೇಕಾದಲ್ಲಿ ಬರ್ರಿ.
Okay okay,
ಇದೇ TP ತೆಗಿಬೇಕಂದ್ರೆ RTO ಆಫೀಸಲ್ಲಿ ಇರುತ್ತಲ್ಲ, ಅಲ್ಲೇ ಹೋಗ್ಬೇಕು ನಾವು.
ಅಲ್ಲೇ
ಆಮ್ಯಾಗ ಪೇಪರ್ ತೊಗೊಂಡು ಹೋಗ್ಬೇಕು, ಅಲ್ಲಿ 1 ಅವರ್ ಹೋಗುತ್ತೆ. ಗಾಡಿ ಭಾಳ ಇದ್ದು ಅಂದ್ರೆ 1 ಅವರ್ ಅಲ್ಲೇ ಇರಬೇಕು, ನಮಗೆ ರೆಸ್ಟೇ ಸಿಗೋದಿಲ್ಲ.
TPಗೆ ಮತ್ತೆ ಜಾಸ್ತಿ ಖರ್ಚಾಗತ್ತೆ.
TP ಮತ್ತು ಇದಕ್ಕಿಂತ ಜಾಸ್ತಿ ಹೋಗುತ್ತಲ್ಲಣ್ಣ.
ಹೌದು
ಹಾಂ, ಇದು ಒಂದು ತಿಂಗಳಿಗೆ ಹೈದರಾಬಾದ್ TP ಅವರು 2,200 ರೂಪಾಯಿ ತೊಗೋತಾರೆ. 8 ದಿನದ್ದು 1,200 ಚಿಲ್ಲರೆ ತೊಗೋತಾರೆ. ಅದು ನಮ್ಗೆ ಲಾಸ್ ಇದೆಯಲ್ಲ.
ಹೌದು,
ಇದು 20,000 ರೂಪಾಯಿ ಕೊಟ್ಟಂದ್ರೆ ಒಂದು ವರ್ಷ ಟೆನ್ಷನ್ ಇಲ್ಲ. ಯಾವ ಸ್ಟೇಟ್ ಒಳಗೆ ಎಲ್ಲಿ ಹೋದರೂ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಆರಾಮಾಗಿ ಎಲ್ಲಿಲ್ಲ.
ಎಲ್ಲಿನೂ ಟೆನ್ಷನ್ ಇಲ್ಲ. ಈ ಕ್ಯಾಂಟ್ರ್ ಫೀಲ್ಡಿಗೆ ಹೊಸದಾಗಿ ಬರೋರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಓಕೆ, ಅವ್ರು ಬರ್ಬೋದಣ್ಣ ಖರೆ, ಆದರೆ ಈಗ ಒಂದು ಸ್ವಲ್ಪ ಕಷ್ಟ ಇದೆ, ಮಾಡ್ಕೋಬೇಕಷ್ಟೆ, ಸ್ವಂತ ಮಾಡ್ಕೋಬೇಕು. ಖರ್ಚು ಮಾಡಬಾರ್ದು ಈ ಗಾಡಿಯಲ್ಲಿ, ಖರ್ಚು ಮಾಡಿದ್ರೆ ಲಾಸು. ಹಾಂ, ಈಗ ನಾ ಈಗ ದುಡಿದು 15,000 ರೂಪಾಯಿ ಪೇಮೆಂಟ್ ಕೊಡ್ತಾರಂದರೆ ನಾವು ಖರ್ಚು 20,000 ಮಾಡಿದ್ರೆ ಲಾಸ್ ಹಿಂಗಾಗ್ಬಿಡುತ್ತೆ.
ಲಾಸು ಅಂದರೆ ಯಾವ ಥರ
ಹಾಂ, ನಮ್ಮದು ಪರಿಸ್ಥಿತಿ ಹೆಂಗೆ, 15,000 ರೂಪಾಯಿ ಆಯ್ತಂದ್ರೆ ಅದರಲ್ಲಿ 1,000 2,000 ಖರ್ಚು ಮಾಡೋದು, ಉಳಿದರೆ ಮಾಡ್ಕೊಂಡು ಆರಾಮ್ ಹೋದರೆ ಆಗುತ್ತೆ.
ಹಾಗಾಗತ್ತೆ?
ಟ್ರಿಪ್ ಹೊಡೆದ್ರೆ ನಮಗೆ ಪೇಮೆಂಟು, ನಮಗೆ ರೊಕ್ಕ ಉಳಿಯುತ್ತೆ, ಇಲ್ಲಾಂದ್ರೆ ಇಲ್ಲ, ಲಾಸೆ.
ಆ ಥರ. ಹೌದು ಸರಿ. ಈ ಗಾಡೀಲಿ ಖರ್ಚು ಅಂತ ಬಂದರೆ ಏನು ಬರುತ್ತೆ?
ಖರ್ಚಂತ ಬಂದರೆ ಈಗ ಈ ಗಾಡಿಯಲ್ಲಿ ಸೆನ್ಸರ್ ಒಂದೇ ಹೋಗುತ್ತೆ ಅದಕ್ಕೆ, ಲಿಕ್ವಿಡ್ದು.
ಸೆನ್ಸಾರು ಆ್ಯಡ್ ಬ್ಲೂದು
ಹಾಂ, ಸೆನ್ಸರ್ ಲಿಕ್ವಿಡ್ದು. ಹಾಂ, ಎರಡು ಬ್ಲೂ ಅದೇ ಲಿಕ್ವಿಡ್ದು ಸೆನ್ಸರ್ ಹೋಗುತ್ತೆ.
ಎಷ್ಟು ಹೋಗುತ್ತೆ ಸರ್?
ಅದು 9,000 ಹೆಂಗಿದೆ. ಹಾಂ, ಸೈಲೆನ್ಸರ್ ಸೆನ್ಸರ್ ಬುಡ ಕಡೆ ಇದೆ, ಅದು ಹೋದರೆ 9,000 ಹೋಗುತ್ತೆ.
9,000 ಅಂದರೆ ಸೆನ್ಸರ್
ಮತ್ತು ಮತ್ತೊಂದು ಇದೆ ಆಯಿತು ಬುಡ ಕಡೆ, ಡಬ್ಬಿ ಬುಡ ಕಡೆ, ಅದು ಹೋದರೆ 7,000 ಚಿಲ್ಲರೆ ಇದೆ. ಹಾಂ, ಅವ್ರು GST ಗಿಎಸ್ಟಿ ಹಿಡಿದು ನಮಗೆ ಮತ್ತೆ 500 1,000 ಏರಿಸ್ತಾರೆ.
7,000 ಅಲ್ಲಿ ಶೋರೂಮಲ್ಲಿ.
ಹಾಂ ಹಾಂ, ಶೋರೂಮಲ್ಲಿ ಕೆಲಸ ಆಗೋಕೆ ಆಗುತ್ತೆ.
ಓಕೆ, ಆ ಥರ.
ಹಾಂ,
ಓಕೆ, ಘಾಟಲ್ಲೆಲ್ಲ ಹೇಗೆ ಈ ಗಾಡಿ ಓಡಿಸಲಿಕ್ಕೆ?
ಘಾಟಲ್ಲಿ ನಮ್ಮದು ಕಂಡೀಷನ್ ಬ್ರೇಕ್ ಇರುತ್ತೆ, ಎಲ್ಲ ಗಾಡಿ 1 ನಂಬರ್ ಗಾಡಿ.
ಇದು 1 ನಂಬರ್
ಹಾಂ, ಅದೇ ಐಚರ್ ಗಾಡಿ ಬ್ರೇಕ್ ಹತ್ತೋದಿಲ್ಲ ಘಾಟಲ್ಲಿ, ಇಷ್ಟೇ ಮಾಲ್ ಇರೋ ಬ್ರೇಕ್ ಹತ್ತೋದಿಲ್ಲ. ಆ ಐಚರ್ ಗಾಡಿ ಹತ್ತೋದಿಲ್ಲ.
ಐಷರ್ ಗಾಡಿ. ಐಷರ್ ಓಡಿಸಿದ್ದೀರಾ ನೀವು?
ಐಚರ್ ಓಡಿಸಿದ್ದೇವಲ್ಲಣ್ಣ, ಓಡಿಸಿದ್ದೇವೆ.
ಓಡಿಸಿದ್ದೀರಾ? ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದೆಯಾ?
ಹಾಂ, ಇದೆ ಇದೆ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಗಾಡಿ ಇದಾವೆ, ಐಚರ್ ಗಾಡಿ.
ಓಕೆ, ಯಾವ್ದು LCVನೇನಾ?
ಬ್ರೇಕ್ ಹತ್ತಲ್ಲ ನಾವು ಹಾಕೋರ್ದು. LCV ಇದಾವಣ್ಣ.
LCVನೇ.
ಹಾಂ, LCVನೇ.
LCVನೇ ಬ್ರೇಕ್ ಹತ್ತೋದಿಲ್ಲ?
ಬ್ರೇಕ್ ಹತ್ತೋದಿಲ್ಲ.
ಡ್ರೈವರಿಗೆ ಪ್ರಾಬ್ಲಮ್ ಆಗೋದಿಲ್ವಾ?
ಡ್ರೈವರ್ ಪ್ರಾಬ್ಲಮ್ ಆಗುತ್ತೆ ನಾ, ಸ್ಲೋ ಬರ್ತಾರೆ, ಆಮ್ಯಾಗ ಏನು ಮಾಡೋದು?
ಸ್ಲೋ.
ಬರಬೇಕಲ್ಲ ನಾ, ಮಾಲ್ ಖಾಲಿ ಮಾಡೋದು ಇರ್ತೈತೆ, ಪಾಲ್ಟಿ ನೋಡ್ರೆ ಫೋನ್ ಹಚ್ತಾರೆ, ಬಂದು ಖಾಲಿ ಮಾಡಬೇಕಿರುತ್ತೆ, ಸ್ಲೋ ಬರೋದಾಕೈತೆ ಇಷ್ಟೇ.
ಹೌದು.
ಹಾಂ,
ಹೌದು, ಅದೆಲ್ಲ ತಿಳ್ಕೊಂಡೇನೆ ನೀವು ಟಾಟಾ ಮಾಡಿರೋದಾ?
ಹೌದೌದಣ್ಣ. ನಮ್ಮದು ಹೆಂಗನ ಇದು ಎಲ್ಲ ಬ್ರೇಕ್ ಫೇಲ್ ಆಗೈತೆ ಅದೆಲ್ಲ ಏನಿಲ್ಲ, ನಮ್ಮ ಯಾವ ಮೂಮೆಂಟ್ ಒಳಗೆ ಹೋಗ್ತಲ್ಲ ಆ ಮೂಮೆಂಟ್ ಒಳಗೆ ಹೋಗುತ್ತೆ ಅಣ್ಣ ಗಾಡಿ.
ಹೌದು.
ಹಾಂ, ಏನು ಬ್ರೇಕ್ ಹತ್ತೈತೆ ಅನ್ನಲ್ಲ, ಏನಿಲ್ಲ, ಬ್ರೇಕ್ ತಾನೇ ಹತ್ತೈತೆ, ಹಂಗಿದೆ.
ಓಕೆ, ಇದು ನೀವು ರೇಡಿಯಲ್ ಟೈರ್ ಯೂಸ್ ಮಾಡೋದಲ್ವಾ?
ಹಾಂ, ರೇಡಿಯಲ್ ಟೈರ್ ಯೂಸ್ ಮಾಡ್ತೀವಿ. ಹಾಂ, ಲೈಲ್ಯಾಂಡ್ ಮುಂದೆ ಹಾಕ್ತೇವೆ ನಾ, ಸಾದಾ ನಡೀತೆ ಅವಕ್ಕೆ ಮುಂದ್ಗಡೆ ನಡೀತಾನ, ಹಿಂದ್ಗಡೆ ಒಳ್ಳೆ ಚಲೋ ಇದ್ದರೆ ಸಾಕಣ್ಣ.
ನೈಲಾನ್ ಟೈರ್ ಯೂಸ್ ಮಾಡಲ್ಲ? ಸಾದಾ ಹಾಕ್ತೀರಾ? ಎಷ್ಟು ಮಂತ್ ಬರುತ್ತೆ ಸರ್?
ಹಾಂ, ಅದು ನಾವು 1,10,000 ಓಡಿಸ್ತೇವೆ ನೋಡಿ. ನಾವು ಲೈಟ್ ಲೋಡ್ ಹೊಡಿತೇವಲ್ಲ ಗಾಡಿಯಲ್ಲಿ, 1,10,000 1 ಲಕ್ಷ ಬರುತ್ತೆ.
ಒಂದು ವರ್ಷ ಬರುತ್ತಾ?
ಬರುತ್ತೆ ಅಣ್ಣ, ಒಂದು ವರ್ಷ ಮೇಲೆ ಗಾಡಿ ಬರುತ್ತೆ.
ಒಂದು ವರ್ಷ.
ಹಾಂ,
ಫ್ರಂಟ್ ಬ್ಯಾಕ್ ಎರಡು ಸೇರಿ?
ಫ್ರಂಟ್ ಮುಂದ್ಗಡೆ ಒಂದು ಸ್ವಲ್ಪ ಕಮ್ಮಿ ಬರುತ್ತೆ, ಹಿಂದ್ಗಡೆದು ಓಕೆ ಚಲೋ ಬರುತ್ತೆ. 1,10,000 ಮಟ್ಟ ಹೊಡಿಬೋದು, 10-20 ಮಟ್ಟ ಹೊಡಿಬೋದು.
ಓಕೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಿದೆ? ಏನು?
ಓಕೆ ಸರ್, ನೀವು ತುಂಬ ಹೆಲ್ಪ್ ಮಾಡ್ತಾರೆ ಜನರಿಗೆ.
Okay, thank you, thank you so much.
Thank you sir.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಟಾಟಾ LCV ಟ್ರಕ್ಕಿನ ಒಂದು ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you for watching.